ರಾಣಿಯಾದ ಶೀಲವತಿ ನಮ್ಮ ಗತಿಸಿರುವ ಮಹಾಶೀಲವತಿ ಶೀಲವತಿಯಾದಂತಹ ಹಾಗೆ ಕಾಣುತ್ತಿದ್ದೀಯಾ ಅಂತ ಹೇಳಿದಾಗ, ಇಲ್ಲ, ಹಾ ಹೌದು, ನೀನು ನಮ್ಮ ನಲ್ಲರಾಜ ಮಹಾರಾಜನ ತಂಗಿಯಾದಂತಹ ನಲ್ಲತಂಗ ಅಲ್ಲವಾ? ಅಲ್ಲ, ನಾನು ನಲ್ಲತಂಗ ಮಹಾರಾಣಿ ನಲ್ಲತಂಗ ಅಲ್ಲ, ನಾನೊಬ್ಬ ಪರದೇಶಿ, ನಾನೊಬ್ಬ ಪರದೇಶಿ ತಾತ, ನಲ್ಲತಂಗ ಅಲ್ಲ, ನಲ್ಲತಂಗ ಅಲ್ಲ. ನಾನು ನಲ್ಲತಂಗ ಅಲ್ಲ ತಾತ, ನಾನು ನಲ್ಲತಂಗ ಅಲ್ಲ, ನಾನು ತಂಗ ಅಲ್ಲ. ಯಾವಾಗಾದ್ರೆ ಇಲ್ಲಿ ನಲ್ಲತಂಗ ಪಾ, ನಾನು ನಲ್ಲತಂಗ ಅಂತ ಹೇಳಲ್ಲ. ಇಲ್ಲ ಇಲ್ಲ, ನೀನು ನಮ್ಮ ಮಹಾರಾಣಿ ನಲ್ಲತಂಗ ಅಂದ ಕೂಡಲೇ ಅಲ್ಲಿ ಆ ತಾತ ಓಡಿ ಹೋಗಿ ಹೇಳ್ತಿದ್ದಾನೆ, ಸ್ವಾಮಿ, ನೀವು ಯಾವ ತಂಗಿ ಚೆನ್ನಾಗಿರಲಿ ಎಂದು ಎಂಟು ಒಂಟೆಗಳು ಒರೆಯುವ ಬಂಗಾರ ಚಿನ್ನವನ್ನು ಕಳಿಸಿದೆಯೋ, ಆ ನನ್ನ ತಂಗ ಇಲ್ಲದೆ ಅರಣ್ಯದಲ್ಲಿ ಅಷ್ಟ ದರಿದ್ರೆಯಾಗಿ ಬಂದವಳೇ. ಸ್ವಾಮಿ ಮಹಾರಾಜ, ಅಂದು ನೀವು ನಿನ್ನ ತಂಗಿ ಚೆನ್ನಾಗಿರಬೇಕು, ನನ್ನ ತಂಗ ಚೆನ್ನಾಗಿರಬೇಕು ಅಂತೇಳಿ ಎಂಟು ಒಂಟೆಗಳ ಒರೆಯುವಷ್ಟ ವಜ್ರ ವೈಡೂರ್ಯ ಬಂಗಾರವನ್ನು ಬಂಗಾರ ಸಹಿತವಾಗಿ ನನ್ನ ತಂಗವನ್ನು ಕಳಿಸಿದರೆ, ಇಂದು ನಿನ್ನ ತಂಗಿಯ ಘೋರವಾದ ಅರಣ್ಯದಲ್ಲಿ ಏಳು ಜನ ಮಕ್ಕಳ ಸಹಿತವಾಗಿ ಅಷ್ಟ ದರಿದ್ರವಾಗಿ ಬಂದು ಕೂತಿದ್ದಾಳಪ್ಪ ಅಂದಾಗ ಆ ನಲ್ಲ ಮಹಾರಾಜ ಒಂದು ಕ್ಷಣ ಕಾಲದಲ್ಲಿ ಹಾಗೇ ಮೂರ್ಛೆ ಹೋದಂಗೆ ನಿಂತಿದ್ದಾನೆ. ತಂಗ! ತಂಗ! ಇಲ್ಲಿ ಆ ನಲ್ಲ ಮಹಾರಾಜ ತಂಗ ಅಂದ್ರೆ ಅಲ್ಲಿ ಅಣ್ಣ, ತಂಗಿ ಅಣ್ಣ ಅಣ್ಣ ಅಂತ ಓಡಿ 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 ಬಂದಿದ್ದಾರೆ. ಆ ನಲ್ಲ ಮಹಾರಾಜ ತನ್ನ ತಂಗಿನನ್ನು ನೋಡಿ, ಆ ನಲ್ಲ ತಂಗೆಯನ್ನು, ಆ ರೂಪವನ್ನು ನೋಡಿ, ಆ ತಂಗನನ್ನು ನೋಡಿ, ದೇವ ದೇವ ಪರಮಾತ್ಮ ಪರಮೇಶ್ವರ, ಏನಪ್ಪ ಇದು ನಿನ್ನ ಲೀಲೆ ಪರಮಾತ್ಮ.
ನನ್ನ ತಂಗಿಯನ್ನು ಯಾವ ರೀತಿ ನಾನು ನೋಡಬಾರದೆಂದಿದ್ದೀನೋ ಅದೇ ರೀತಿಯಲ್ಲಿ ಈ ಘೋರವಾದ ಅರಣ್ಯದಲ್ಲಿ ಉಣ್ಣಲು ಊಟ ಇಲ್ಲ, ಕುಡಿಯಲು ನೀರಿಲ್ಲ, ಒದಿಸಲು ಬಟ್ಟೆ ಇಲ್ಲ, ನಡೆಯಲು ಶಕ್ತಿ ಇಲ್ಲ, ಗತಿಹೀನರಾಗಿ ನನ್ನ ತಂಗಿಯನ್ನು ಈ ಸ್ಥಿತಿಯಲ್ಲಿ ನೋಡುವ ಪರಿಸ್ಥಿತಿ ತಂದೆ ಎಲ್ಲ ದೇವ ಪರಮಾತ್ಮ, ಪರಮಾತ್ಮ, ಪರಮಾತ್ಮ. ಆ ನನ್ನ ಮಹಾರಾಜ ದುಃಖಿಸಿದ್ದಂತೆ ದುಃಖಿಸಿದೆ. ಯಾರಲ್ಲಿ ಸೈನಿಕರೇ, ಆ ನಲತಂಗ ಹೋಗುವುದಕ್ಕೆ ಪಲ್ಲಕ್ಕಿ ಸಿದ್ಧ ಮಾಡಿ ಅಂತ ಹೇಳುತ್ತಿದ್ದಾನೆ. ಆ ಪಲ್ಲಕ್ಕಿ ಸಿದ್ಧ ಮಾಡು ಅಂತ ಹೇಳಿದ ತಕ್ಷಣ ಅಲ್ಲಿರುವ ಆ ಬಿದಿರಿನ ಕರೆಗಳನ್ನು ತೆಗೆದುಕೊಂಡು ಪಲ್ಲಕ್ಕಿ ಸಿದ್ಧ ಮಾಡುತ್ತಿದ್ದಾರೆ. ಅಲ್ಲಿ ಒಬ್ಬ ಮಗು ಹೇಳ್ತಿದ್ದಾರೆ, ಮಾವ ಮಾವ, ತಿನ್ನಲು ಊಟ ಇಲ್ಲ, ಕುಡಿಯಲು ನೀರಿಲ್ಲ, ಮಾವ ತಿಂದು ಬಹಳ ದಿನ ಆಯಿತು ಮಾವ, ಹೊಟ್ಟೆ ಹಸಿಯುತ್ತಿದೆ ಮಾವ, ಒಂದು ತುತ್ತನ್ನು ಬಡಿಸು ಮಾವ. ಅಯ್ಯೋ ಮಕ್ಕಳೇ, ಅಯ್ಯೋ ಮಕ್ಕಳೇ, ಅಮ್ಮ ತಂಗ, ಈ ಸ್ಥಿತಿಯಲ್ಲಿ ನಿನ್ನ ಅಣ್ಣ ಜ್ಞಾಪಕ ಬರ್ಲಿಲ್ಲಮ್ಮ. ಇಂಥ ಪರಿಸ್ಥಿತಿಯಲ್ಲಿ ಈ ಅಣ್ಣ ಇಲ್ಲ ಅಂತ ಜ್ಞಾಪಕ ಬರ್ಲಿಲ್ಲಮ್ಮ. ಆ ಹೆಣ್ಣು ಮಗಳು ಹೇಳ್ತಾ ಇದ್ದಾಳಂತೆ, ಮಾವ ಬೆನ್ನಿನಲ್ಲಿ ಬಟ್ಟೆ ಹರಿದು ನಾಚಿಕೆಯು ಆಗುತ್ತಿದೆ ಮಾವ, ಉಡಿಸಲು ಬಟ್ಟೆಯನ್ನು ಕೊಡುವೆ ಮಾವ. ಮಾವ ಮಾವ, ಬೆನ್ನಲ್ಲಿ ಬಟ್ಟೆ ಹರಿದು ಬರಲು ನಾಚಿಕೆ ಆಗುತ್ತಿದೆ ಮಾವ, ಉಡಿಸಲು ಒಂದು ಬಟ್ಟೆಯನ್ನು ಕೊಡು ಮಾವ ಅಂತ ಹೇಳಿದರೆ ನಲ್ಲ ಮಹಾರಾಜನಿಗೆ ತನ್ನ ಆ ರುಮಾಲನ್ನು ಬಿಚ್ಚಿ ಆ ಹೊಚ್ಚಿಕೊಳ್ಳೋದಕ್ಕೆ ಕೊಟ್ಟಿದ್ದಾನಂತೆ. ಹೊಚ್ಚಿಕೊಂಡು ಆ 7 ಜನ ಮಕ್ಕಳನ್ನು ನಲ್ಲತಂಗನು ಆ ಪಲ್ಲಕ್ಕಿಯನ್ನು ಹೇರಿಸಿ ಆ ಅರಣ್ಯ ಮಾರ್ಗದಲ್ಲಿ ಹೋಗುತ್ತಿದ್ದಾನೆ. ಸ್ವಲ್ಪ ದೂರ ಹೋಗುತ್ತಿದ್ದಾಗ ಆ ಕಡೆಯಿಂದ ಕುದುರೆ ಮೇಲೆ ಒಬ್ಬ ಸೈನಿಕ ಬರ್ತಿದ್ದಾನಂತೆ. ಆ ಸೈನಿಕ ಬರ್ತಿದ್ದ ಬಂದು ಹೇಳುತ್ತಿದ್ದಾನಂತೆ ಇಲ್ಲಿ, ಮಹಾರಾಜ, ಯುದ್ಧ, ಯುದ್ಧ, ಯಾರೋ ಪಾಳ್ಯಗಾರರೆಲ್ಲರೂ ಸೇರಿ ನಮ್ಮ ರಾಜ್ಯದ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ. ಹಾಗೆ ಈ ನಲ್ಲ ಮಹಾರಾಜ ಹೇಳುತ್ತಿದ್ದಂತೆ, ನನ್ನ ತಂಗಿ ಸಿಕ್ಕಿದಾಗ ನನಗೆ ಯಾವ ಯುದ್ಧನೂ ಬೇಡ, ನನಗೆ ಯಾವ ಯುದ್ಧನೂ ಬೇಡ ಅಂತ ಹೇಳಿದಾಗ, ಆಗ ತನ್ನ ತಂಗಿ ನಲತಂಗ ಹೇಳುತ್ತಿದ್ದಾಳಂತೆ, ಅಣ್ಣ, ನಾವು ಯಾರ ಮಕ್ಕಳು? ನಾವು ಯಾರ ಮಕ್ಕಳನ್ನ? ಯುದ್ಧ ಎಂದ ಕೂಡಲೇ.